Hello guys, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. So ಇವತ್ತು ಹನ್ನೆರಡು ದಿವಸ ಆಯಿತು guys, I mean twelve days ಆಯಿತು ದೇವೇಟ ಆಪ್ರೇಷನ್ ಆಗಿ, ಸರ್ಜರಿ ಆಗಿ. ಡಾಕ್ಟರ್ ಅಂದರು ಟ್ವೆಲ್ ಡೇಸ್ ಆದಮೇಲೆ ಬರಬೇಕು ಸ್ಟಿಚಸ್ ತೆಗಿಯೋಕ್ಕೆ ಅಂತ. ಆ್ಯಕ್ಚುಲಿ ತುಂಬ ಜನಕ್ಕೆ ಈ ಥರ ಆಪ್ರೇಷನ್ ನಡೆದ್ರೆ ಲೈಕ್ ಸ್ಟಿಚಸ್ ಆಟೋಮೆಟಿಕ್ಲಿ ಅದು ಹಂಗೆ ಏನು ಮಾಡೋದು ಬೇಕಾಗಿಲ್ಲ, ಅದು ಹಂಗೆ ಡಿಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ದೇವೇಟ ಗೊತ್ತಿಲ್ಲ ಏನಕ್ಕೆ ಸ್ಟಿಚಸ್ ತೆಗಿಯೋಕ್ಕೆ ಬನ್ನಿ ಅಂತ ಅಂದರು. ಸೊ ಅದಕ್ಕೆ ಗೈಸ್ ಇವಾಗ ನಾನು ಹೊರಟಿದ್ದೀನಿ. ಆ್ಯಕ್ಚುಲಿ ಮುಖದಲ್ಲಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ತುಂಬ ಪಿಂಕ್ ಇದೆ ಅಂತ. ಆ್ಯಕ್ಚುಲಿ ಗೈಸ್ ತುಂಬ ಕಡೆ ನಾನು ನೋಡ್ತಿದ್ದೆ, ಲೈಕ್ ತುಂಬ ಹುಡುಗಿರು ಬ್ಲಷ್ ಯೂಸ್ ಮಾಡೋದು. ಸತ್ಯವಾಗ್ಲೂ ಗೈಸ್ ಇವತ್ತುವರೆಗೂ ನಾನು ಬ್ಲಷ್ ಯೂಸೇ ಮಾಡಿಲ್ಲ, ನಂಗೆ ಯೂಸ್ ಮಾಡೋಕ್ಕೂ ಇಷ್ಟ ಇಲ್ಲ ಆ್ಯಕ್ಚುಲಿ. ಆದರೆ ನಾನು ಸರಿ ಒಂದು ಸತಿ ಹೊಸದಾಗಿ ಟ್ರೈ ಮಾಡೋಣ ಅಂತ ನಾನು ಇದು ಈಸ್ಕೊಂಡೆ ಗೈಸ್. ಸೊ ಇದು ನಾನು ನೈಕಾದಲ್ಲಿ ಈಸ್ಕೊಂಡಿದ್ದು. ನೈಕಾದಲ್ಲಿ ನನಗೆ one thousand nine hundred and eighty rupees ಬಿತ್ತು guys, may be convenience charges. ಆದರೆ ಇದು ಆ್ಯಕ್ಚುಲ್ ಪ್ರೈಸ್ ಇದಿಷ್ಟ ಅಂತ ಗೊತ್ತಿಲ್ಲ, ಇದು ಮೇಲೇನೂ ಬರ್ದಿಲ್ಲ, ಸಾರಿ ನಾನು ನೋಡಿಲ್ಲ. ಸೊ ಪಿಕ್ಸಿ ಅಂತ, Pixi on the glow blush ಅಂತ. ಸೊ ಇದು ಇವತ್ತು ಅಪ್ಲೈ ಮಾಡಿದ್ದೀನಿ. ದೇವೇಟಾಗೂ ಗೊತ್ತಿಲ್ಲ ನಾನು ಇದು ಅಪ್ಲೈ ಮಾಡಿರೋದು. ಸೊ ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ತೋರಿಸ್ಬೇಕು ನನ್ನ ಮುಖದಲ್ಲಿ ಏನಾದ್ರು ಡಿಫ್ರೆನ್ಸ್ ಕಾಣಿಸ್ತಿದ್ಯಾ ಅಂತ. ನಿಮಗೇನಾದ್ರು ಡಿಫ್ರೆನ್ಸ್ ಕಾಣಿಸ್ತಿದ್ರೆ, ಜೋಕರ್ ಥರ ಇದ್ದರೆ ಒಂದು ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ನನಗೆ ಬ್ಲಷ್ ಎಲ್ಲ ಯೂಸ್ ಮಾಡೋದು ಇಷ್ಟನೇ ಇಲ್ಲ ಆ್ಯಕ್ಚುಲಿ, ಆದರೆ ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿರೋದು. ಒಂದು ಸ್ವಲ್ಪ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಮತ್ತು ಇವತ್ತು ನನಗೆ ಕೆಲಸ ಇದೆ ಗೈಸ್, ಮೀಟಿಂಗ್ ನಡೀತಾ ಇದೆ. ಆದ್ರೂ ದೇವೇಟಗೋಸ್ಕರ ಹೋಗ್ಬೇಕಲ್ವಾ, ಅದಕ್ಕೆ ಲ್ಯಾಪ್ಟಾಪ್ ತೊಗೊಂಡು ಹೋಗ್ತಾ ಇದ್ದೀನಿ, ಮೀಟಿಂಗ್ ಆನ್ the ವೇದಲ್ಲಿ ಅಟೆಂಡ್ ಮಾಡೋಣ ಅಂತ. ಗೈಸ್ ಇವಾಗ ನಾವು ಹಾಸ್ಪಿಟಲಲ್ಲಿ ರೀಚ್ ಆಗಿದ್ದೀವಿ. ಡಾಕ್ಟರ್ ಇವಾಗ ಬರ್ತಾರೆ ನೋಡಿ, ಇಷ್ಟು ಹ್ಯಾಂಡ್ಸಮ್ ಆಗಿದ್ದಾರಲ್ಲ ದೇವೇಟ.
<laughs>
ಸೊ ಗೈಸ್ ಬೇಬಿ, ನಾನು ನಿಮ್ಮ ಹತ್ರ ಒಂದು ಕೇಳಬೇಕು,
Hmm. Hmm.
ನನ್ನ ಮುಖದಲ್ಲಿ ಏನಾದ್ರು ಚೇಂಜಸ್ ಕಾಣ್ತಿದ್ಯಾ?
<laughs> Here reddish is there.
ಅದು ಹಿಂಗೆ ಕಾಣ್ತಿದೆ, ಜೋಕರ್ ಥರ ಇದೆಯಾ?
<laughs> ಇಲ್ಲ.
ಇಲ್ಲ, ಅದೇನು ಗೊತ್ತೇ, ನಾನು ಅವತ್ತು ಈಸ್ಕೊಂಡಲ್ಲ, ಆರ್ಡರ್ ಮಾಡಿದ್ನಲ್ಲ, ಅದು ಅಪ್ಲೈ ಮಾಡಿದೆ.
ಹಾ. Ah, that you put. Uh, <laughs> no, she you already have that red color here, no?
ಹೌದಾ?
If she if she blush, that red will come here. She already have skin. If we press also like this, it will become red skin.
oh,
So I thought she smiled or she laughed or like that. Uh, <laughs>
ನನ್ನ ಬ್ಲಷ್ ಹೋಗುತ್ತೆ ಹಿಂಗೆ ಹಿಂಗೆ ಉಜ್ತಾ ಇದ್ರೆ ಇವಾಗ. ಇಲ್ಲ. ಸೊ ನಿಮ್ಗೆ ಇಷ್ಟ ಆಯ್ತಾ?
mm,
ಹಾಂ, ನನ್ನ ಹಸ್ಬೆಂಡಿಗೆ ಇಷ್ಟ ಆದರೆ ಓಕೆ ಗೈಸ್, ಹಂಗಂದ್ರೆ ಇನ್ಮೇಲೆ ಹಾಕೊತೀನಿ. ಆಚೆ ಎಲ್ಲ ಹೋದಾಗ ಹಾಕೊಂಡ್ರೆ ಚೆನ್ನಾಗಿರುತ್ತಲ್ಲ.
mm.
ಗೈಸ್, ನರ್ಸ್ ಕರೆದ್ರು, ನರ್ಸು, ಅದಕ್ಕೆ ಹೋಗ್ತಾ ಇದ್ದಾರೆ. ದೇವೇಟ, ಆಲ್ the best ದೇವೇಟ. ಬೂಟ್ಸ್ ಹಾಕೊಂಡ್ ಬಂದಿದ್ದಾರೆ ಗೈಸ್ ಹಾಸ್ಪಿಟಲ್ಗೆ. ಇವ್ರು ಪೇಷಂಟಾ ಇಲ್ಲ ಅಂದರೆ ಫ್ಯಾಷನ್ ಶೋಗೆ ಬಂದಿದ್ದಾರಾ ಗೊತ್ತಿಲ್ಲ. ಗೈಸ್, ವಿಟ್ನೆಸ್ ಕನ್ಸೆಂಟ್ ಫಾರ್ಮಿಗೆ ಸೈನ್ ಮಾಡಕ್ಕೆ ನನ್ನ ಕರೆದ್ರು ಗೈಸ್. ವೈಫ್ ಅಲ್ವಾ ನಾನು, ಸೊ ಕನ್ಸೆಂಟ್ ಫಾರ್ಮ್ನ ದೇವೇಟಾಗ ಏನೋ ಏನಾರು ಆದರೆ ಜವಾಬ್ದಾರಿ ನಾವೇ ಅಂತ ಅದಕ್ಕೆ. ಆದರೆ ಏನೂ ಆಗಲ್ಲ. ದೇವೇಟ ಒಳಗಡೆ ಹೋಗಿದ್ದಾರೆ ಗೈಸ್, ಅಮ್ಮುಕುಟಿ ಅಲ್ಲಿ ಕೂತಿದ್ದಾರೆ. ಫಿಂಗರ್ಸ್ ಕ್ರಾಸ್, ಪಾಪ ಅವ್ರಿಗೆ ಏನೂ ನೋವಾಗಬಾರ್ದು. ಹೋಪ್ಫುಲ್ಲಿ ಅವರು ಆರಾಮಾಗಿ ನಕ್ಕೊಂಡು ಆಚೆ ಬರಬೇಕು guys. I am waiting for it. Guys, doctor ಕರೆದ್ರು, ಒಳಗಡೆ ಹೋದೆ. ಎರಡು ನೋಸು ಇವಾಗ ಚೆನ್ನಾಗಿ ಬ್ರೀತ್ ತೊಗೊಬೋದು ಗೈಸ್. ಯಾರು ಬಂದ್ರು ನೋಡಿ ಆಚೆ ಕಡೆ, ಸ್ಟೈಲಿಶ್ ಆಗಿ ನಡ್ಕೊಂಡ್ ಬರ್ತಾ ಇದ್ದಾರೆ ಗೈಸ್ ಆಪ್ರೇಷನ್ ಥಿಯೇಟ್ರಿಂದ ಬಂದ್ರಿ. ಇವಾಗ ಹಿಂಗ ಅನ್ಸ್ತಿದೆ ದೇವೇಟ? ಫುಲ್ ಜಿಲ್ ಜಿಲ್ ಜಿಗಾನಾ?
ಸೂಪರ್.
ಸೂಪರ್ ಸೂಪರ್ ಅನ್ಸ್ತಿದೆ ಅಂತೆ ಗೈಸ್. ಉಫ್, ದೇವೇಟ ಅವರು ವೆಲ್ಲಿ ಆಳನ್ನೇ. ಇವಾಗ ಹುಷಾರಾಗ್ಬಿಟ್ರು ಗೈಸ್. ಪಾಪ ಏರ್ ವಾಶೇ ಮಾಡಿಲ್ಲ, ಎಷ್ಟು ಒಂದು ತಿಂಗಳಾಯ್ತು ಅನ್ಸುತ್ತೆ. ಕೂದಲು ನೋಡಿ, ಎಣ್ಣೆನೂ ಹಾಕಿಲ್ಲ, ಆದರೆ ಎಣ್ಣೆ ಹಾಕಿರೋ ಥರ ಇದೆ. ಸೊ ಇವಾಗ ಹೋಗಿ ಏರ್ ವಾಶ್ ಮಾಡಬೇಕು, ಸ್ನಾನ ಮಾಡಬೇಕು.
I am feeling some irritation ಇದು.
ಇರಿಟೇಷನ್ ಆಗ್ತಿದ್ಯಾ? ಆ ಕಾಟನ್ ಹಾಕಿ ಡಿಪ್ ಮಾಡಿ ಕ್ಲೀನ್ ಮಾಡಿದ್ದಾರೆ ಗೈಸ್ ಒಳಗಡೆ, ಅದಕ್ಕೆ ಇರಿಟೇಷನ್ ಆಗ್ತಿದೆ.
മൂന്ന് മട്ടൻ ബിരിയാണി. മൂന്ന് മട്ടൻ ബിരിയാണി. വേറെ ഫ്രൈ എന്തെങ്കിലും?
Lime juice.
ആ, ലൈം ജ്യൂസ് രണ്ടെണ്ണം.
ಗೈಸ್, ನಾವು ಇವಾಗ ಹೋಟ್ಲಲ್ಲಿ ಇದ್ದೀವಿ. ದೇವೇಟಗೋಸ್ಕರ ಇವತ್ತು ನಾನು ಮಟನ್ ಬಿರಿಯಾನಿ ತಿಂತಾ ಇದ್ದೀನಿ. ಒಂದು ವ್ರತ ತಗೊಂಡಿದ್ದೆ. ಏನು ವ್ರತ ಅಂದರೆ, ದೇವೇಟ ಬೇಗ ಹುಷಾರಾದರೆ ಮಟನ್ ಬಿರಿಯಾನಿ ತಿಂತೀನಂತ ವ್ರತ ತಗೊಂಡಿದ್ದೆ.
ಸುಮ್ಮನೆ ಗೈ, ಸುಮ್ಮನೆ.
ಸುಮ್ಮನೆನಾ?
ಹಾಂ, ಏನೂ ಇಲ್ಲ.
ನಿಜವಾಗ್ಲೂ ದೇವೇಟ? ನಾನು ಯಾವತ್ತೂ ಮಟನ್ ಬಿರಿಯಾನಿ ತಿಂದೇ ಇಲ್ಲ ಈ ಹೋಟ್ಲಲ್ಲಿ.
ಕೀರ್ತುಟ್ಟಿಗೆ ಇವಾಗ ಮಟನ್ ಬಿರಿಯಾನಿ ಬೇಕು, ಅದಕ್ಕೆ ಸುಮ್ಮನೆ ഒരു ರೀಸನ್.
ಇಲ್ಲ ಗೈಸ್, ಅದು ತಗೊಂಡಿದ್ದೆ, ಅದಕ್ಕೆ ಇವತ್ತು ಮಟನ್ ಬಿರಿಯಾನಿ ಹಿಂಗ್ ತಿಂದೇ ಬಿಡೋಣ ಅಂತ ತಿಂತಾ ಇದ್ದೀನಿ ಗೈಸ್. ನನ್ನ ಡೆಡಿಕೇಶನ್ ನೋಡಿದ್ರಾ? ಕೆಲಸ ಮಾಡ್ಕೊಂಡೇ ಊಟ, ಅದು ಆಚೆ ಕಡೆ. ಎಂಥ ಲೈಫ್ ಅಲ್ವಾ? ಅವ್ರು ಮಟನ್ ಬಿರಿಯಾನಿ ಬಂತು.
ಗೈಸ್, ಮಟನ್ ಬಿರಿಯಾನಿ ಸೂಪರಾಗಿರುತ್ತೆ ಗೈಸ್ ಇಲ್ಲಿ, ಅದಕ್ಕೆ ನಾವು ಇಲ್ಲಿ ಬರೋದು. ದೇವಟ ಒಂದು ಬಾಯಿ ಇಕ್ಕಿ ಬೇಗ ಬೇಗ, ನನಗಲ್ಲ ನಿಮಗೇನೆ. ಹಿಂಗೈತೆ. After one month no one month ಆದ್ಮೇಲೆ ನೀವು ತಿಂತಿರೋದು ಸೂಪರ್ ಅಲ್ಲ ಗೈಸ್.
ಹ್ಞೂ.
ಇವಾಗ ನಾವು ಎಲ್ಲಿ ಇದ್ದೀವಿ ಅಂದರೆ ಹಾಸ್ಪಿಟಲಲ್ಲಿದ್ದೀವಿ. ಯಾವ ಹಾಸ್ಪಿಟಲ್ ಅಂದರೆ ಸ್ಕಿನ್ ಡಾಕ್ಟರ್ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ನನಗೆ ರೈಟ್ ಹ್ಯಾಂಡಲ್ಲಿ ನಿಮಗೆ ನೋಡಿ ಗೊತ್ತಾಗ್ತೈತಾ, ಈ ಬೆರಳು ಬಂದುಬಿಟ್ಟು ಇದು ಮತ್ತು ಈ ಫಸ್ಟ್ ಫಿಂಗರ್ ಬಂದುಬಿಟ್ಟು ಮಧ್ಯದಲ್ಲಿ ಫುಲ್ ಅಲರ್ಜಿ ಥರ ಆಗ್ಬಿಟ್ಟಿದೆ ಗೈಸ್. ಅಲರ್ಜಿ ಅಂದರೆ ಯಾವ ಥರ ಗೊತ್ತಾ, ಇವಾಗ ನಾನು ಪಾತ್ರೆ ಎಲ್ಲ ತೊಳಿತೀನಲ್ವ, ಆ ಸೋಪು ವಿಮ್ ಯೂಸ್ ಮಾಡಿದ್ರೆ ಇಲ್ಲಾಂದರೆ ಬಟ್ಟೆ ಒಗೆಯೋ ಸೋಪ್ ಯೂಸ್ ಮಾಡಿದ್ರೆ ನನ್ನ ಕೈಗೆ ಅದು ಸೂಟ್ ಆಗ್ತಿಲ್ಲ, ತುಂಬ ಒಂಥರ ಬರ್ನಿಂಗ್ ಥರ ಆಗುತ್ತೆ. ಅದಕ್ಕೆ ಡಾಕ್ಟ್ರ್ ಹತ್ರ ಬಂದಿದ್ದೀವಿ, ಏನಕ್ಕೆ ಹಿಂಗೆ ಆಗ್ತಿದೆ ಅಂತ ಕೇಳೋಕ್ಕೆ. ಮದುವೆ ಆದಮೇಲೆ ಆ್ಯಕ್ಚುಲಿ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರೋದು. ದಯವಿಟ್ಟು ಅಷ್ಟು ಕೆಲಸ ಕೊಡ್ತಾರೆ ನನಗೆ, ಮಾಡಿ ಮಾಡಿ ಕೈಯೇ ಬಿದ್ದೋಗ್ಬಿಟ್ಟೈತೆ. ಗೈಸ್, ಡಾಕ್ಟರ್ ಹತ್ರ ತೋರಿಸಿ ಆಯಿತು. ಡಾಕ್ಟರ್ ನನ್ನ ಕೈ ನೋಡಿದ ತಕ್ಷಣನೇ ಅವ್ರು ಹೇಳಿದ್ದು, ನೀವು ಸೋಪು I mean Surf ಎಕ್ಸೆಲೆಲ್ಲ use ಮಾಡ್ತಾ ಇದ್ದೀರಲ್ಲ, ವಿಮ್ ಜೆಲ್ ಎಲ್ಲ, ಪಾತ್ರೆಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀರಲ್ಲ, ಸೊ ಅದೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಿ, ಸ್ಕಿನ್ ತುಂಬ ಡ್ರೈ ಆಗ್ತಾಯಿದೆ ಮತ್ತು ಅಲರ್ಜಿ ಆಗ್ತಿದೆ. ಅದಕ್ಕೆ ಒಂದು ಆಯಿಲ್ಮೆಂಟ್ ಕೊಟ್ಟಿದ್ದಾರೆ ಗೈಸ್. ಆಯಿಲ್ಮೆಂಟು ಟ್ಯಾಬ್ಲೆಟು ಕೊಟ್ಟಿದ್ದಾರೆ, ಅಲರ್ಜಿ ಟ್ಯಾಬ್ಲೆಟು. ಏನ್ರ ಮುಖ ನೋಡ್ಗ ಏನು ಏನು ಯೋಚನೆ ಮಾಡ್ತಿದ್ದೀರಾ ದೇವೇಟ?
ತುಂಬ ಇರಿಟೇಷನ್ ಗೈಸ್. ಸ್ಟಿಚ್ಚಿ ಇವತ್ತು
ತೆಗ್ದಿದಾರಲ್ಲ ತೆಗ್ದಿದಾರಲ್ಲ
ತೆಗ್ದಿದ್ದ ತೆಗ್ದಿದ್ದಾರಲ್ಲ, ಅದಕ್ಕೆ ತುಂಬ ಇರಿಟೇಷನ್, ಏನೂ ಮಾಡೋಕ್ಕಾಗಲ್ಲ.
ಆ್ಯಕ್ಚುಲಿ ಅವರು anaesthesia like normal low percentage anaesthesia ಹಾಕಿ ತೆಗ್ದಿದ್ದಾರೆ ಗೈಸ್. ಅದಕ್ಕೆ ಹಲ್ಲೆಲ್ಲ ಒಂದು ಸ್ವಲ್ಪ ನಮ್ಮ ಅನಿಸ್ತಿದೆ, ನಮ್ಮ ಆಗ್ತಿದೆ ದೇವೇಟಾಗೆ. ಅಲ್ಲ ದೇವೇಟ, ಚೆನ್ನಾಗಿ ಮಟನ್ ಬಿರಿಯಾನಿ ತಿಂದರು ಗೈಸ್.
ಹ್ಞೂ.
ಡಾಕ್ಟರ್ ಪಾಪ ಬೇಗ ನೋಡ್ಬಿಟ್ರು ನನಗೆ, ಹೋಗಿದ ತಕ್ಷಣನೇ ಕಡ್ದ್ಬಿಟ್ರು ಗೈಸ್, ಬೇಗ ಆಯಿತು. ಇವಾಗ ಆಯಿಲ್ಮೆಂಟು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಮತ್ತು ತುಂಬ ಮಾಯ್ಶ್ಚರೈಸ್, ಕೈ ತುಂಬ ಡ್ರೈ ಆಗ್ತಾ ಇದೆ ಅಲ್ವಾ, ಅದಕ್ಕೆ moisturise I mean full nourish ಆಗಿ ಇಟ್ಕೊಳ್ಳಿ, ಮಾಯ್ಶ್ಚರೈಸರ್ ಎಲ್ಲ ಹಾಕಿ ಅಂತ ಹೇಳಿದ್ದಾರೆ. ಸೇಮ್ ಟೈಮ್ ಒಂದು ಐಸ್ ಕ್ರೀಮ್ ಇಸ್ಕೊಂಬಂದೆ. ಆ್ಯಕ್ಚುಲಿ ಇದು ಅರುಣ್ ಐಸ್ ಕ್ರೀಮ್ ಗೈಸ್. ಈ ಬ್ರ್ಯಾಂಡ್ ನಂಗೆ ತುಂಬ ಇಷ್ಟ. ನಾನು ಇದು ಪ್ರಮೋಟ್ ಮಾಡ್ತಾ ಇಲ್ಲ, ಪ್ರಮೋಷನ್ ಸ್ಪಾನ್ಸರ್ಶಿಪ್ ಏನಿಲ್ಲ ಗೈಸ್. ಇದು ಒಂದು ನನ್ನ ಪರ್ಸ್ನಲ್ ಟೇಸ್ಟ್ ಇದು, ನನಗೆ ತುಂಬ ಇಷ್ಟ. ಅದಕ್ಕೆ ಅಲ್ಲಿ ಒಂದು ಅರುಣ್ ಫ್ಯಾಕ್ಟ್ರಿನೇ ಇದೆ. ಫ್ಯಾಕ್ಟ್ರಿ ಇನ್ the sense ಆ ಬ್ರ್ಯಾಂಡೇ ಮಾರೋದು, ಈ ಬ್ರ್ಯಾಂಡ್ ಐಸ್ ಕ್ರೀಮು ಮತ್ತು ಬೇರೆ ಏನೇನೋ ಇದೆ. ಅದಕ್ಕೆ ಹೋಗಿ ಪಟ್ ಅಂತ ಇಸ್ಕೊಂಬಂದೆ. ಇಲ್ಲಿ ನೋಡಿ, ಆಲ್ರೆಡಿ ಒಂದು ಲೇಡಿ ತಿಂತಾ ಇದ್ದಾರೆ ಬಟರ್ ಸ್ಕಾಚ್. ಅವ್ರಿಗೆ ಏನು ಗೊತ್ತಾಗ್ತಾ ಇಲ್ಲ ನೋಡಿ.
ಬಟರ್ ಸ್ಕಾಚ್ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಅವರಿಗೆ ಚಾಕ್ಲೇಟ್ ಅಂದರೆ ಇಷ್ಟನೇ ಇಲ್ಲ ಗೈಸ್. ಅದಕ್ಕೆ ಅವ್ರಿಗೆ ಬಟರ್ ಸ್ಕಾಚ್ ಇಸ್ಕೊಂಡೆ. ದೇವೇಟಾಗಂತೂ ಏನೂ ಇಸ್ಕೊಂಡಿಲ್ಲ, ಯಾಕಂದರೆ ಅವರಿಗೆ ರೈಟ್ ನಾವು ಸ್ಟಿಚಸ್ ತೆಗ್ದಿದಾರಲ್ಲ, ಒಂದು ಸ್ವಲ್ಪ ದಿವಸ ಬೆಂಗಳೂರಿಗೆ ಹೆಂಗೂ ಹೋಗೇ ಹೋಗ್ತೀವಿ ನ್ಯೂ ಇಯರ್ಗೆ. ಸೊ ಅವಾಗ ಅವರು ಅಲ್ಲಿ ತಿನ್ಕೊಂಡ್ಲಿ ಅಂತ. ಅವರಿಗೆ ಪೋಲಾರ್ ಬಿಯರಲ್ಲಿ ಡ್ರೈ ಫ್ರೂಟ್ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಗೈಸ್. ಅವಾಗಿಂದನೇ ಅವರು ಡ ಪೋಲಾರ್ ಬಿಯರ್ ತಿನ್ನೋದು.
Full promotion you doing here now.
ಇಲ್ಲಾಂದರೆ Promotion ಏನು ಮಾಡ್ತಾ ಇಲ್ಲ.
If you don't do also, they are getting profit. Why are you talking about them? That is
ನಮ್ಮ ಪರ್ಸ್ನಲ್ ಚಾಯ್ಸ್ ಬ್ರ್ಯಾಂಡ್ ಹೇಳ್ತಾರದು ಗೈಸ್, ಬೇಕಾದ್ರೆ ಹೋಗಿ ಟ್ರೈ ಮಾಡಿ ನೀವು.
oh yeah. Simply and all promotion is not good.
ಅದು ಕರೆಕ್ಟು. ಇವಾಗ ನಾನು ಐಸ್ ಕ್ರೀಮ್ ತಿಂತೀನಿ. ದಯವಿಟ್ಟಾಗಿ ಚಾಕ್ಲೇಟ್ ಇಸ್ಕೊಂಬಂದಿದ್ದೀನಿ, ಬೇಕಾ? ಹಾಂ, ನೋಡಿ ಗೈಸ್, ಈ ಚಾಕ್ಲೇಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಒಂದ್ಸತಿ ನಾನು ಟ್ರೈ ಮಾಡಿದ್ದೆ ಈ ಚಾಕ್ಲೇಟು. ಇದು ಇ- ಇಷ್ಟಿಗೆ ಟ್ವೆಂಟಿ ರುಪೀಸ್ ಗೈಸ್. ಅದಕ್ಕೆ ದೇವೇಟಾಗಿ ಇಸ್ಕೊಂಬಂದೆ. ಬೇಕಾ?
ಬೇಡ.
ನಾನೇ ತಿನ್ಕೊತೀನಿ. ಹೇಸಲ್ ನಟ್ ವಿತ್ ಚಾಕ್ಲೇಟ್ ತುಂಬ ಚೆನ್ನಾಗಿರುತ್ತೆ ಗೈಸ್. ಗೈಸ್, ಸೊ ಮನೆಗೆ ಬಂದ್ವಿ. ಆ, ಇವಾಗ ಟೈಮ್ ಬಂದು seven o'clock guys. Actually ಮನೆಗೆ ಒಂದು ಐದು ಗಂಟೆಗೆ ಬಂದ್ವಿ. ಐದು ಗಂಟೆಗೆ ಬಂದುಬಿಟ್ಟು ನಂಗೆ ತುಂಬ ಟಯರ್ಡ್ ಆಗ್ತಾಯಿತ್ತು. ಲೈಕ್ ನೆನ್ನೆ ನೈಟು ಮಲಗಿದ್ದು ತುಂಬ late guys. Around one o'clock one thirty ಮಲಗಿದ್ದು ನೆನ್ನೆ ನೈಟು. ಅದಕ್ಕೆ ಬಂದಿದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಮಲ್ಕೊಂಬಿಟ್ಟೆ. ಇವಾಗಲೇ ಎದ್ದಿದ್ದು, ಜಸ್ಟ್ ಸಿಕ್ಸ್ ತರ್ಟಿಗೇನೋ ಎದ್ದೆ. ದೀಪ ಹಚ್ಚಿದ ಮೇಲೆ ಎದ್ದು ಎದ್ದಿದ್ದೀನಿ. ಉಫ್, ಅಷ್ಟು ಮಟನ್ ಬಿರಿಯಾನಿ ತಿಂದ್ಬಿಟ್ಟು ಆ ಮಂದಲ್ಲಿ ಮಲ್ಕೊಂಬಿಟ್ಟಿದ್ದೀನಿ ಗೈಸ್. ಎದ್ದೊಳಕ್ಕೆ ಆಗಿಲ್ಲ ನನಗೆ. ಇವಾಗ ದೇವಟ ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಹಾಗೆ ಗೈಸ್, ಅಪ್ಪ ಇನ್ಮೇಲೆ ನಾನು ಮಟನ್ ಬಿರಿಯಾನಿ ತಿನ್ನೋದೇ ಇಲ್ಲ, ಬಿರಿಯಾನಿನೇ ತಿನ್ನಲ್ಲ ನಾನು ಇನ್ಮೇಲೆ. ಇಷ್ಟನೇ ಆಗಲ್ಲ ಗೈಸ್ ರೈಸ್ ತಿನ್ನೋಕ್ಕೆ. ನಿಮಗೂ ಇಷ್ಟನಾ ಇಲ್ಲ ಇಷ್ಟ ಇಲ್ವಾ ರೈಸ್ ತಿನ್ನೋಕ್ಕೆ ಹೇಳಿ ಗೈಸ್. ನಾನು ಬೇಕಂದರೆ ರೈಸ್ ತಿಂದಿರ ಆ ದಿನ ಫುಲ್ಲು ನಾನು ಕಲಿಬೋದು. ಇವತ್ತು ರೈಸ್ ತಿಂದ್ಬಿಟ್ಟು ಏನೋ ಹೊಟ್ಟೆ ಒಂದು ಸ್ವಲ್ಪ ಭಾರ ಥರ. ಸೊ ಹಾಗೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.